ಕನ್ಹಾದಲ್ಲಿ ನಾವು ವಿಭಿನ್ನ ರೀತಿಯ ಕೃಷಿ ವಿಧಾನಗಳನ್ನು ಅನುಸರಿಸುತ್ತೇವೆ. ಗೊಬ್ಬರಗಳಲ್ಲಿ ಒಂದು ವರ್ಮಿಕಾಂಪೋಸ್ಟ್. ಸಾವಯವ ಕೃಷಿಯ ಭಾಗವಾಗಿ ನಾವು ನಮ್ಮದೇ ಆದ ಗೊಬ್ಬರವನ್ನು ಸಹ ತಯಾರಿಸುತ್ತೇವೆ. ಮುಖ್ಯವಾಗಿ ಹಸುವಿನ ಸಗಣಿ, ಇದನ್ನೇ ನಾವು ಬಳಸುತ್ತಿದ್ದೇವೆ. ಕನ್ಹಾದಲ್ಲಿಯೂ ಬಳಕೆಗೆ ಬೇಡಿಕೆ ಹೆಚ್ಚುತ್ತಿದೆ. ಕೃಷಿಯಲ್ಲಿ ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸಲು ಹಲವು ವಿಧಾನಗಳನ್ನು ಬಳಸಲಾಗುತ್ತದೆ. ದಾಜಿಯವರ ಮಾರ್ಗದರ್ಶನದಲ್ಲಿ ಅಂತಾರಾಷ್ಟ್ರೀಯ heartfulness ಕೇಂದ್ರವಾದ ಕನ್ಹಾ ಶಾಂತಿವನದಲ್ಲಿ ಬಳಸಲಾಗುತ್ತಿರುವ ವಿಧಾನಗಳ ಪರಿಚಯ ಇದು. ಕನ್ಹಾದಲ್ಲಿ ನಾವು ವಿಭಿನ್ನ ರೀತಿಯ ಕೃಷಿ ಪದ್ಧತಿಗಳು, ಕೃಷಿ ವಿಧಾನಗಳನ್ನು ಅನುಸರಿಸುತ್ತೇವೆ. ಒಂದು ನೈಸರ್ಗಿಕ ಕೃಷಿ, ಇನ್ನೊಂದು ಸಾವಯವ ಕೃಷಿ ಮತ್ತು ನಾವು ಮಾಡುವ ಬಗೆಯಲ್ಲಿ ತ್ಯಾಜ್ಯ ಮುಕ್ತ ಕೃಷಿಯೂ ಇದೆ. ಸಾವಯವ ಕೃಷಿಯ ಭಾಗವಾಗಿ ನಾವು ನಮ್ಮದೇ ಆದ ಗೊಬ್ಬರಗಳನ್ನು ಸಹ ತಯಾರಿಸುತ್ತೇವೆ. ಗೊಬ್ಬರಗಳಲ್ಲಿ ಒಂದು ವರ್ಮಿ ಕಾಂಪೋಸ್ಟ್ ಆಗಿದೆ. ತೇವ ಮತ್ತು ಒದ್ದೆಯಾದ ಮಣ್ಣಿನಲ್ಲಿ ರಂಧ್ರಗಳು ಮತ್ತು ಬಿಲಗಳಲ್ಲಿ ವಾಸಿಸುವ ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿ ಲಭ್ಯವಿರುವ ಸಾವಯವ ಪದಾರ್ಥಗಳನ್ನು ಸೇವಿಸಿ ಬದುಕುಳಿಯುತ್ತವೆ ಮತ್ತು ತ್ಯಾಜ್ಯವನ್ನು ಹಿಂದಕ್ಕೆ ಎಸೆಯುತ್ತವೆ. ಈ ಸೂಕ್ಷ್ಮಜೀವಿಗಳಿಂದ ಬರುವ ತ್ಯಾಜ್ಯ ಉತ್ಪನ್ನವು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ ಮತ್ತು ಇದನ್ನು ವರ್ಮಿಕಾಂಪೋಸ್ಟ್ ಎಂದು ಕರೆಯಲಾಗುತ್ತದೆ. ನಮ್ಮಲ್ಲಿ ಒಂದು ಸಣ್ಣ ಘಟಕವಿದೆ. ಅಲ್ಲಿ ನಾವು ತಿಂಗಳಿಗೆ ಸುಮಾರು 15 ಟನ್ ಸಾಮರ್ಥ್ಯದ ಎರೆಹುಳು ಗೊಬ್ಬರವನ್ನು ತಯಾರಿಸುತ್ತೇವೆ ಮತ್ತು ಅದು 66 ಘನ ಮೀಟರ್ ಜಾಗವಾಗಿದ್ದು, ಅಲ್ಲಿ ನಾವು ಎರೆಹುಳು ಗೊಬ್ಬರವನ್ನು ಉತ್ಪಾದಿಸುತ್ತೇವೆ. ಆದ್ದರಿಂದ ನಾವು ಬಳಸುವ ವರ್ಮ್ ಆಸ್ಟ್ರೇಲಿಯನ್ ರೆಡ್ ವಿಗ್ಲರ್. ನಾವು ಬಳಸುತ್ತಿರುವ ವರ್ಮ್ ಇದು ವಿಶೇಷವಾಗಿದೆ. ಇದು ತ್ಯಾಜ್ಯವನ್ನು ಬಹಳ ವೇಗವಾಗಿ ಗೊಬ್ಬರವನ್ನಾಗಿಸುತ್ತದೆ. ಸಾವಯವ ಗೊಬ್ಬರ. ಕನ್ಹಾ ಕಾಂಪೋಸ್ಟಿಂಗ್ ಘಟಕದಲ್ಲಿ ಹಸುವಿನ ಸಗಣಿ ಅಲ್ಲಿರುವ ಹಸುಗಳಿಂದ ಸಂಗ್ರಹಿಸಲಾಗುತ್ತದೆ ಮತ್ತು ಆಸ್ಟ್ರೇಲಿಯಾದ ಕೆಂಪು ಹುಳುಗಳಿಗೆ ಆಹಾರ ನೀಡಲು ಬಳಸಲಾಗುತ್ತದೆ. ಇದರಿಂದಾಗಿ ಕನ್ಹಾದಲ್ಲಿನ ಕಾಂಪೋಸ್ಟ್ ಗುಣಮಟ್ಟವು ಅತ್ಯಂತ ಉತ್ತಮವಾದ ವರ್ಮಿಕಾಂಪೋಸ್ಟ್ ಆಗಿದೆ. ಇದರ ಭಾಗವಾಗಿ ಸರಿಯೇ ನಾವು ಬಹುಶಃ 100 ಘನ ಅಡಿಗಳಿಗೆ ತೆಗೆದುಕೊಳ್ಳುವ ಮೂಲ ವಸ್ತುವಿನಿಂದ ನೋಡಿದರೆ ನಮಗೆ 1.5 ಟನ್ ಒಣ ಹಸುವಿನ ಸಗಣಿ ಬೇಕು. ನಾವು ಏನು ಮಾಡುತ್ತೇವೆ? ನಾವು ಹಸುವಿನ ಸಗಣಿ ತೆಗೆದುಕೊಂಡು ಒಣಗಿಸಲು ಇಡುತ್ತೇವೆ. ನಂತರ ಅದು 70% ನಂತೆ ಇರುತ್ತದೆ, 30% ನಷ್ಟ ಇರುತ್ತದೆ. ನಾವು ಆ ಹಸುವಿನ ಒಣ ಸಗಣಿ ತೆಗೆದುಕೊಂಡು 100 ಘನ ಅಡಿಗಳಿಗೆ 1.5 ಟನ್ ಒಣ ವಸ್ತುವನ್ನು ಪಡೆಯುತ್ತೇವೆ. ಅದನ್ನು ವರ್ಮಿಕಾಂಪೋಸ್ಟ್ ಆಗಿ ಪರಿವರ್ತಿಸಲು 45 ದಿನಗಳು ಬೇಕಾಗುತ್ತದೆ. 1.5 ಟನ್ ಹಸುವಿನ ಸಗಣಿಯಿಂದ ಸುಮಾರು 1.2 ಟನ್ಗಳು ಬರುತ್ತವೆ. ಇಲ್ಲಿ 1.5 ಟನ್ ಹಸುವಿನ ಸಗಣಿಯಿಂದ ಸುಮಾರು 1.2 ಟನ್ ವರ್ಮಿಕಾಂಪೋಸ್ಟ್ ಪಡೆಯಲಾಗುತ್ತದೆ. ಪ್ರಕ್ರಿಯೆ ಮತ್ತು ಉಪಯೋಗಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಆ ಪ್ರಕ್ರಿಯೆಯ ಭಾಗಗಳನ್ನು ತಿಳಿದುಕೊಳ್ಳೋಣ, ಸರಿಯೇ? ಏಕೆಂದರೆ ನಾವು ಅದನ್ನು ಅಡಿಪಾಯದಲ್ಲಿ ಇರಿಸಿದಾಗ, ನೀವು ಅಡಿಪಾಯದ ದೃಷ್ಟಿಕೋನದಿಂದ ನೋಡಿದರೆ ಅದು 3 ಅಡಿ ಅಗಲದಂತೆ ಇರುತ್ತದೆ ಮತ್ತು 2ರಿಂದ 3 ಅಡಿ ಎತ್ತರವಿರುತ್ತದೆ. ಆದ್ದರಿಂದ ಆ ಅಂದಾಜಿನಲ್ಲಿ ನಾವು ಅಡಿಪಾಯವನ್ನು ಯಾವಾಗಲೂ ಒದ್ದೆಯಾಗಿ ಇಡಬೇಕು. ಆದ್ದರಿಂದ ನಾವು 3ರಿಂದ 4 ಬಾರಿ ಸ್ಪ್ರಿಂಕ್ಲರ್ನಿಂದ ಅದಕ್ಕೆ ನೀರನ್ನು ಬಿಡುತ್ತೇವೆ. ಆ ವರ್ಮಿ ಮೂಲಕ ಅದು ಹೊರಹಾಕುವ ನೀರು, ನಾವು ಅದನ್ನು ವರ್ಮಿ ವಾಶ್ ಎಂದು ಕರೆಯುತ್ತೇವೆ. ನಾವು ಎಲೆಗಳ ಮೇಲೆ ಸಿಂಪಡಿಸಲು ಬಯಸಿದಾಗ ನಾವು 1ರಿಂದ 10ರ ಅನುಪಾತವನ್ನು ಮಾತ್ರ ಬಳಸುತ್ತೇವೆ. ನಾವು ಇಲ್ಲಿ ನೋಡುತ್ತಿರುವ ಮುಖ್ಯ ಪ್ರಯೋಜನವೆಂದರೆ ನಾವು ಹೇಗೆ ತ್ವರಿತ ಆಹಾರ ತೆಗೆದುಕೊಳ್ಳುತ್ತೇವೆಯೋ ಹಾಗೆ ಸಸ್ಯಕ್ಕೆ ತ್ವರಿತ ಪೋಷಣೆಯ ಅಗತ್ಯವಿದೆ ಮತ್ತು ಅವು ತ್ವರಿತವಾಗಿ ಹೀರಿಕೊಳ್ಳಲು ಬಯಸುತ್ತವೆ. ತಕ್ಷಣದ ತ್ವರಿತ ಆಹಾರ ಬೇಕಾಗುವಲ್ಲಿ ಇದನ್ನು ಉಪಯೋಗಿಸುವುದು ಒಂದು ಪ್ರಮುಖ ಕಾರಣ. ತರಕಾರಿ ಕೃಷಿಯಲ್ಲಿ ಇದು ತುಂಬಾ ಉಪಯುಕ್ತವಾಗಿರುತ್ತದೆ. ಗೊಬ್ಬರವನ್ನು ಆಗಾಗ್ಗೆ ಬಳಸಬೇಕಾದಲ್ಲಿ ಮತ್ತು ಹಣ್ಣಿನ ತೋಟಗಳಲ್ಲಿ ವರ್ಮಿಕಾಂಪೋಸ್ಟ್ ತುಂಬಾ ಉಪಯುಕ್ತವಾಗಿದೆ. ಅಂತೆಯೇ ಕಾಡಿನಲ್ಲಿರುವ ಮರಗಳಿಗೆ ಅವುಗಳ ಗಾತ್ರವನ್ನು ಅವಲಂಬಿಸಿ ವರ್ಮಿಕಾಂಪೋಸ್ಟ್ ಅನ್ನು 1ರಿಂದ 3 ತಿಂಗಳಿಗೊಮ್ಮೆ ಬಳಸಬಹುದು. ಈಗ 2 ವರ್ಷಗಳಿಗಿಂತ ಹೆಚ್ಚು ಸಮಯವಾಗಿದೆ. ನಾವು ಬಹಳ ಸಣ್ಣ ಪ್ರಯೋಗದೊಂದಿಗೆ ಪ್ರಾರಂಭಿಸಿದ್ದೇವೆ ಮತ್ತು ಈಗ 66 ಘನ ಮೀಟರ್ ಇದೆ ಮತ್ತು ನಾವು ಸಾಮರ್ಥ್ಯವನ್ನು ಹೆಚ್ಚಿಸುವ ಪ್ರಕ್ರಿಯೆಯಲ್ಲಿದ್ದೇವೆ, ಏಕೆಂದರೆ ಈಗ ಕನ್ಹಾದಲ್ಲಿಯೂ ಬಳಕೆಗೆ ಬೇಡಿಕೆ ಹೆಚ್ಚುತ್ತಿದೆ. ನಮಗೆ ಸುಮಾರು 150ರಿಂದ 200 ಟನ್ಗಳು ನಮಗೆ ಬೇಕಾಗುತ್ತದೆ ಮತ್ತು ನಾವು ಉತ್ಪಾದನೆಯನ್ನು ಹೆಚ್ಚಿಸಬೇಕಾಗಿದೆ. ಕನ್ಹಾದಲ್ಲಿ ಸ್ಥಾಪಿಸಲಾದ ಕೃಷಿ ಶ್ರೇಷ್ಠತಾ ಕೇಂದ್ರವು ಸುತ್ತಮುತ್ತಲಿನ ಸುಮಾರು 30 ಹಳ್ಳಿಗಳಿಗೆ ಕೃಷಿ ಪರಿಣತಿ ಮತ್ತು ಜ್ಞಾನವನ್ನು ಒದಗಿಸುತ್ತಿದೆ ಮತ್ತು ಅವುಗಳಿಂದ ಕೃಷಿ ಉತ್ಪನ್ನಗಳನ್ನು ಪಡೆಯುತ್ತಿದೆ. ಈ ಹಳ್ಳಿಗಳಲ್ಲಿ ಸಾವಯವ ಕೃಷಿ ವಿಧಾನಗಳನ್ನು ಪರಿಚಯಿಸಲು ಇದು ಕಾರ್ಯಕ್ರಮಗಳನ್ನು ವಿನ್ಯಾಸಗೊಳಿಸುತ್ತಿದೆ. ಪ್ರಸ್ತುತ ಕನ್ಹಾದಲ್ಲಿ ತಿಂಗಳಿಗೆ 200 ಟನ್ ಗುರಿಯನ್ನು ಸಾಧಿಸುವ ಭವಿಷ್ಯದ ಬೇಡಿಕೆಗಳನ್ನು ಪರಿಗಣಿಸಿ ವರ್ಮಿಕಾಂಪೋಸ್ಟ್ ಉತ್ಪಾದಿಸಲಾಗುತ್ತಿದೆ. ಈ ಉತ್ಪಾದನಾ ಪ್ರದೇಶವನ್ನು ಇನ್ನೂ 5ರಿಂದ 6 ಸಾವಿರ ಅಡಿಗಳಷ್ಟು ವಿಸ್ತರಿಸಲಾಗುತ್ತಿದೆ. ಪ್ರಸ್ತುತ ಉತ್ಪಾದನಾ ವೆಚ್ಚ ಪ್ರತಿ ಕಿಲೋಗ್ರಾಂಗೆ 3 ರೂಪಾಯಿಗಳು. ಇದು ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾಗುವುದರಿಂದ ಬರುತ್ತಿದೆ. ಆದ್ದರಿಂದ ನಾವು ಸಾಮರ್ಥ್ಯವನ್ನು ಹೆಚ್ಚಿಸಿದಂತೆ ಬಹುಶಃ ನಾವು ಇನ್ನೂ ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. ಬಹುಶಃ ಪ್ರತಿ ಕಿಲೋಗ್ರಾಂಗೆ 2ರಿಂದ 3 ರೂಪಾಯಿಗಳವರೆಗೆ ನಾವು ಹಸುವಿನ ಸಗಣಿಯನ್ನು ಸಂಪೂರ್ಣವಾಗಿ ಬಳಸುತ್ತಿರುವುದರಿಂದ, ಸರಿಯೇ? ಅದು ಮುಖ್ಯ ಕಾರಣ. ಇದು ದುಬಾರಿಯಾಗಿದೆ, ಆದರೆ ನಾವು ಅದನ್ನು ಪಡೆಯುತ್ತಿರುವ ಫಲಿತಾಂಶಕ್ಕೆ ಅದು ಯೋಗ್ಯವಾಗಿದೆ. ವರ್ಮಿಕಾಂಪೋಸ್ಟ್ ಸೂಕ್ಷ್ಮಜೀವಿಗಳು, ಇಲಿಗಳು ಮತ್ತು ಅಳಿಲುಗಳಿಂದ ಹಾಗೂ ಸೂರ್ಯ ಮತ್ತು ಮಳೆಯಿಂದ ರಕ್ಷಿಸುವುದು ಮುಖ್ಯ. ಕನ್ಹಾ ಶಾಂತಿವನಂನಲ್ಲಿರುವ ಕೃಷಿ ತಂಡವು ಸಾವಯವ ಮತ್ತು ಸುಸ್ಥಿರ ವಿಧಾನಗಳನ್ನು ಬಳಸಲು ಬದ್ಧವಾಗಿದೆ.